ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇನ್ನು ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಅಂತಲೇ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಬೆಲ್ ಐಕಾನ ಕ್ಲಿಕ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಗೌರಿ ಶಂಕರ Serial ಏನಾಗ್ತಿದೆ ಅಂತ ಹೇಳಿ ನೋಡೋಣ ಬನ್ನಿ. ಶಂಕರ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಹೇಗಿರೋ ಸಿಗಾಕೊಂಡು ಸಿಗಾಕೊಂಡಿದ್ದೀನಿ, ನಿಮ್ಮನ್ನು ಮಾತ್ರ ಬಿಡೋಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ ರೌಡಿಗೆ. ಏನು ಸುಮ್ಮನೆ ಅಂತ ಹೇಳಿ ಅನ್ಕೋಬಿಟ್ಟಿದ್ಯಾ, ಹೇಗಿರೋ ಜೈಲ್ಗೆ ಹೋಗ್ತಿದ್ಯಾ, ಬಾಯ್ ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೆ, ಆದರೆ ನೀನು ನೋಡ್ರೆ ತುಂಬಾ ಎಗ್ರಾಡ್ತಿದ್ಯಾ, ನಿನಗೆ ಪರ್ಮನೆಂಟಾಗಿ ಬಾಯ್ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೀನಿ. ಈಗ ನೋಡು, ಜಸ್ಟ್ ಒಂದು ಸ್ಯಾಂಪಲ್ನ ತೋರಿಸ್ತೀನಿ, ನೀನು ಸುತ್ತಮುತ್ತ ನೀನು ಏನು ಮಾಡ್ತಿದ್ದೀಯ ಎಲ್ಲನೂ ಕೂಡ ನಮಗೆ ಗೊತ್ತಾಗ್ತಾ ಇರುತ್ತೆ, ಅದ್ರದ್ದು ಒಂದು ಸ್ಯಾಂಪಲ್ ತೋರಿಸ್ಲ ನಿನಗೆ, ನೋಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಶಂಕರನು ಕೂಡ ಫೋನ್ನ ಕಟ್ ಮಾಡಿಬಿಟ್ಟು ಓಡೋಗ್ತಾನೆ. ಅದನ್ನು ನೋಡ್ಬಿಟ್ಟು ಶಿವರಪ್ಪ ಮತ್ತೆ ರುದ್ರ ರೌಡಿನೂ ಕೂಡ ನಗ್ತಾ ಇರ್ತಾರೆ. ಪಾರ್ವತಿ ಪಂಕುಗೆ ಬೈಕೊಂಡು, ಏನೇ ಇದು ಸೋಫೆ ಎಲ್ಲ ಇಷ್ಟೊಂದು ಗಲೀಜಾಗಿದೆ, ಇದನ್ನೆಲ್ಲ ನೀನು ಕ್ಲೀನ್ ಮಾಡ್ಕೋಬೇಕಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಸುನಂದನು ಕೂಡ ಬಂದ್ಬಿಟ್ಟು ಇವತ್ತು ಏನು ಸಾಂಬಾರು ಮಾಡೋದು, ಹುಳಿ ಸಾಂಬಾರು ಮಾಡೋದಾ ಇಲ್ಲ ಎಲ್ಲ ತರಕಾರಿನ ಹಾಕಿ ಅವರೆಕಾಯಿ ಹಾಕಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಅವರೆಕಾಯಿ ಹಾಕಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಓ ಏನು ಮಾಡ್ತಿದ್ದೀರಾ, ಎಲ್ಲರೂ ಕೂಡ ಕುತ್ಕೊಂಡು ಹರಟೆ ಹೊಡಿತಿದ್ರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಕೆಲಸ ಕಾರ್ಯ ಇಲ್ಲದೆ ಇದ್ದವರು ಈ ಥರ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಅಮ್ಮ ಅವರೇ, ನಾವು ತಮಾಷೆ ಮಾಡಿದ್ದು ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳಿದಾಗ ಪಂಕು ಉಗಿ ಅವ್ರಿಗೆ ಸರಿಯಾಗಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಗನ್ ಫೈರ್ ಮಾಡಿರುವಂತಹ ಸೌಂಡ್ ಬರುತ್ತೆ. ಅದನ್ನು ನೋಡ್ಬಿಟ್ಟು ಅಯ್ಯೋ ಏನಿದು ಈ ರೀತಿ ಸೌಂಡ್ ಬರ್ತಿದೆಯಲ್ಲ, ಏನು ಇದು ಅಂತ ಹೇಳಿ ಅನ್ಕೊಂಡು ಎದುರ್ಕೊಳ್ತಾ ಇರ್ತಾರೆ. ಆಗ ಕೋಳಿ ಚುರುಮುರಿ ಇಬ್ರು ಕೂಡ ಒಬ್ರಿಗೊಬ್ರು ತಪ್ಕೊಂಡು ನಿಂತಿದ್ದಾಗ ಏನಿದು ಎಮ್ಮೆ ಬಾರ ಇದ್ದಂಗಿದೆಯಾ ಇಳಿಯೋ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಲ್ಲ ಇದೇನಿದು ನನಗಂತೂ ಅನುಮಾನ ಬರ್ತಾನೆ ಇದೆ, ಯಾರೋ ಹಿಂಬಾಲಿಸ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿ ಅನ್ಕೊಂಡು ಈ ಥರ ಎಲ್ಲ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಸೌಂಡ್ ಬರುತ್ತೆ. ಅಯ್ಯೋ ಅಯ್ಯೋ ಯಾರೋ ಬೇಕು ಅಂತಾನೆ ಬಾಂಬ್ ಆಗ್ತಂಗಿದೆ, ಅಯ್ಯೋ ಏನಪ್ಪ ಇದು, ಎಲ್ಲರೂ ಕೂಡ ಹೋಗಿ ಔಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಪಂಕುನ ಇಬ್ರು ಕೂಡ ತಪ್ಕೋತಾರೆ. ಕೋಳಿ ಚುರುಮುರಿ ಏನಿದು, ಗಂಡಸರಾಗಿ ನೀವೇನೇ ಈ ಥರ ಒಂದು ಹೆಂಗಸನ್ನ ತಪ್ಕೊಳ್ತಿದ್ರೆ ನಾಚಿಕೆ ಆಗೋದಿಲ್ಲ ನಿಮಗೆ ಅಂತ ಹೇಳ್ಬಿಟ್ಟು ಬೈದಾಗ, ಏ ಹೋಗ್ರೋ ಇದನ್ನೆಲ್ಲ ನೋಡ್ತಾರೆ, ಯಾರೋ ಬೇಕು ಅಂತಾನೆ ಇದನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ, ಬನ್ನಿ ಎಲ್ಲರೂ ಕೂಡ ಅವು ಚಿಕ್ಕೋಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ ಹೌದು ಅಥವಾ ನನಗೂ ಕೂಡ ತುಂಬಾನೇ ಭಯ ಆಗ್ತಿದೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಒದ್ದಾಡ್ತಾ ಇರ್ಬೇಕಾದ್ರೆ ಎಲ್ಲರೂ ಕೂಡ ಸೋಫೆ ಹಿಂದೆ ಹೋಗ್ಬಿಟ್ಟು ಔಚ್ಕೊಂಡು ಇನ್ನು ಕೂತ್ಕೋತಾರೆ. ಅಷ್ಟರಲ್ಲಾಗಲೇ ಶಂಕರನು ಕೂಡ ಓಡ್ ಬಂದು, ಅವ್ವ ಏನಾಯಿತು, ಯಾಕೆ ಈ ಥರ ಎದುರ್ಕೊಳ್ತಿದ್ದಾರೆ, ಏನೂ ಆಗೋದಿಲ್ಲ, ಸುಮ್ಮನೆ ಇರಿ, ಬನ್ನಿ ಎಲ್ಲರೂ ಕೂಡ ನನ್ನ ಹಿಂದೆ ಬಂದು ನಿಂತ್ಕೊ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾನೆ. ಅಷ್ಟರಲ್ಲಿ ವಿಜಯ್ ಮತ್ತು ಗೌರಿ ಇಬ್ರು ಕೂಡ ಬಂದ್ಬಿಟ್ಟು ಏನಿದು ಶಂಕರ ಈ ಥರ ಸೌಂಡ್ ಬರ್ತಿದೆಯಲ್ಲ ಏನಾಯಿತು ಅಂತ ಹೇಳಿ ಕೇಳಿದಾಗ, ಯಾರು ಭಯ ಬೀಳೋದಕ್ಕೆ ಹೋಗಬೇಡಿ, ಎಲ್ಲರೂ ಕೂಡ ಬಂದು ನನ್ನ ಹಿಂದೆ ನಿಂತ್ಕೊಳ್ಳಿ, ನಾನು ಇದ್ದೀನಿ, ನೀವು ಯಾರು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳಿ ಶಂಕರ ಹೇಳ್ತಿರ್ತಾನೆ. ನಮಗೆಲ್ಲ ಭಯ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಯಾರಲ್ಲ ಅವನು ಈ ಥರ ಎಲ್ಲ ಎದುರಿಸ್ತಾರನೋ, ಏ ಕೋಳಿ ಚುರುಮುರಿ ಹೋಗಿ ಗನ್ನು ಚಾಕು ಮಚ್ಚು ಏನೇನಿದೆ ಎಲ್ಲರೂ ಎಲ್ಲನೂ ಕೂಡ ತಗೊಬಂದ್ರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಮಕ್ಕಳು ಬಲೂನ ಇಟ್ಕೊಂಡು ಬರ್ತಾರೆ ಜೋರಾಗಿ ಖುಷಿಯಿಂದ, ಇದೇನಿದು ಅಂತ ಹೇಳ್ಬಿಟ್ಟು ಎಲ್ಲರೂ ಆಶ್ಚರ್ಯವಾಗಿ ನೋಡ್ತಾ ಇರ್ಬೇಕಾದ್ರೆ ಗೌರಿ ಖುಷಿ ಪಡ್ತಾ ಇರ್ತಾರೆ. ಅಯ್ಯೋ ಏನಿದು ಮಕ್ಕಳು ಈ ಥರ ಎಲ್ಲ ಬರ್ತಾ ಇದ್ದಾರಲ್ಲ, ಯಾರಪ್ಪ ನೀವೆಲ್ಲ ಅಂತ ಹೇಳ್ಬಿಟ್ಟು ಗೌರಿನ ಹೋಗಿ ಅಮ್ಮ ಅಂತ ಹೇಳ್ಬಿಟ್ಟು ತಪ್ಕೊಳ್ತಾರೆ. ಅದನ್ನು ನೋಡಿ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ, ಏನಿದು ಗೌರಿನ ಅಮ್ಮ ಅಂತ ಹೇಳಿ ತಪ್ಕೊಳ್ತಿದಾರ ಅಂತ ಹೇಳ್ಬಿಟ್ಟು ವಿಜಿನೂ ಕೂಡ ಏನು ಇದು ಈ ಮಕ್ಕಳು ಬಂದಿದಾರಲ್ಲ ಅಂತ ಹೇಳಿ ಕೇಳಿದಾಗ, ನಾನು ತಿಂಗ್ ತಿಂಗಳು ಹೋಗ್ತಿದ್ದೆ ನಾನು ನೋಡೋದಕ್ಕೆ, ಆದರೆ ಹೇಗಿದ್ರು ಕೂಡ ಇವತ್ತು ನಾನು ರಜಾ ಹಾಕಿದ್ದೀನಿ ಅಲ್ವಾ, ಸೊ ಇವತ್ತು ನಾನು ಪರ್ಮನೆಂಟಾಗಿ ಮಿನಿಸ್ಟ್ರನ್ನ ನೋಡೋದನ್ನ ಬಿಟ್ಟು ಇಲ್ಲೇ ಉಳ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ರುದ್ರನು ಕೂಡ ಏನಪ್ಪಯ್ಯ ಅವನು ಇಷ್ಟೊಂದೆಲ್ಲ ಹಾರಾಡ್ತಿದ್ದಾನೆ, ಅವನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಅವನನ್ನು ಇವತ್ತು ಹುಟ್ಟ ಅಡಗಿಸ್ಬಿಡ್ತೀನಿ ನಾನು, ಅವನನ್ನು ಸುಮ್ಮ ಬಿಡೋದೇ ಇಲ್ಲ ನೋಡ್ತಾ ಇರೋ ಅಂತ ಹೇಳ್ಬಿಟ್ಟು ಆದಂಗಾಗಲಿ ಏನಾಗುತ್ತೋ ನಾನು ಇವತ್ತು ಹೋಗಿ ಅವನನ್ನು ಮುಗಿಸ್ಬಿಡ್ತೀನಿ, ನೀನು ಅಷ್ಟೊಂದೆಲ್ಲ ಭಯ ಬೀಳ್ಸಿದ್ರು ಕೂಡ ಅವನು ಎಷ್ಟೊಂದೆಲ್ಲ ಹಾರಾಡಿ ಮಾತಾಡ್ತಿದ್ದಾನಲ್ಲ, ಅವ್ನಿಗೆ ಎಷ್ಟು ಧೈರ್ಯ ಇರಬೇಡ ಅಂತ ಹೇಳ್ಬಿಟ್ಟು ಹೇಳಿದಾಗ, ಸುಮ್ಮನೆ ಇರು, ನೀನು ಆತರ ಪಡೋದಕ್ಕೆ ಹೋಗಬೇಡ, ಯಾಕೆ ಇಷ್ಟೊಂದೆಲ್ಲ ಆತರ ಪಡ್ತಿದ್ಯಾ ಅಂತ ಹೇಳ್ಬಿಟ್ಟು ಅವರು ಶಿವರಪ್ಪ ಹೇಳ್ತಿರ್ತಾನೆ. ಆದ್ರೂ ಕೂಡ ಕೇಳ್ತಾ ಇರೋದಿಲ್ಲ. ಆಗ ಜೋರಾಗಿ ಕಪಾಲ್ಕೆ ಹೊಡಿತಾರೆ ಶಿವರಪ್ಪ ರುದ್ರಾಗೆ. ಅವನನ್ನೇನು ನೀನು ಸುಮ್ಮನೆ ಅಂತ ಹೇಳಿ ಅನ್ಕೋಬಿಟ್ಟಿದ್ದೆ, ಶಂಕರ ಅವನು ಎದುರೇ ಸಾಕು ಕೋಪ ಮಾಡ್ಕೊಂಡು ತಾಂಡವ ಆಡ್ಬಿಡ್ತಾನೆ, ನಿನಗೆ ಗೊತ್ತಿಲ್ವಾ ನಾವು ಇದ್ರ ಹಿಂದೆ ಇದ್ದೀವಿ ಅನ್ನೋದು ಯಾರಿಗೂ ಕೂಡ ಸುಳಿವು ಅನ್ನೋದೇ ಇಲ್ಲ, ಆದ್ರೂ ಕೂಡ ನೀನು ಎಲ್ಲನೂ ಕೂಡ ಹಾಳು ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ಯಾ. ಅವನನ್ನ ಕಟ್ಟಾಕಿರೋದು ಅವನು ಪ್ರೀತಿ, ಮನೆಯವ್ರ ಮೇಲೆ ಇಟ್ಟಿರುವಂಥ ಪ್ರೀತಿಯಿಂದಾಗಿ ನಾವು ಅವನನ್ನು ಕಟ್ಟಾಕಿದ್ದೀವಿ ಅಷ್ಟೇ. ಇನ್ನೇನೋ ಸ್ವಲ್ಪ ದಿನ ಅಷ್ಟೇ, ಅವನು ಹೇಗಿರೋನು ಕೂಡ ಜೈಲಿಗೆ ಹೋಗೇ ಹೋಗ್ತಾನೆ ಅಲ್ವಾ, ಅದನ್ನೇನಕ್ಕೆ ನೀನು ಎಲ್ಲನೂ ಕೂಡ ಹಾಳು ಮಾಡ್ತಿದ್ಯಾ, ದಡ್ಡನ್ ಥರ ಆಡೋದಕ್ಕೆ ಹೋಗ್ಬೇಡ, ಸ್ವಲ್ಪ ಬಾಯಿ ಮುಚ್ಕೊಂಡು ಇರು, ನಾನು ಹೇಳೋವರೆಗೂ ಕೂಡ ಹೇಗಿದ್ರು ಕೂಡ ಅವನು ಜೈಲಿಗೆ ಹೋಗ್ತಾನೆ, ಅಂಥದ್ರಲ್ಲಿ ಯಾಕೆ ತಲೆ ಕೆಡ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅದೇಗಪ್ಪಯ್ಯ ಸುಮ್ಮನೆ ಇರೋದಕ್ಕೆ ಆಗುತ್ತೆ, ನೀನು ಹೇಳ್ತಿದ್ಯಾ ಅನ್ನೋ ಕಾರಣಕ್ಕೋಸ್ಕರ ನಾನು ಸುಮ್ಮನೆ ಇದ್ದೀನಿ, ಇಲ್ಲ ಅಂತಾರೆ ಅವ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಶು ರುದ್ರ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಮಕ್ಕಳು ಎಲ್ಲರೂ ಕೂಡ ಅಮ್ಮ ಅಮ್ಮ ಅಂತ ಹೇಳಿ ಕರೀತಾ ಇರ್ಬೇಕಂದ್ರೆ ಪಂಕುನು ಕೂಡ ಹೋಗಿ ಮಕ್ಳಿಗೆ ಏನಾದ್ರು ಕುಡಿಯೋದಕ್ಕೆ ತಗೋಬಾ ಅಂತ ಹೇಳಿ ಗೌರಿ ಕಳಗಿಸ್ತಾಳೆ. ಅಲ್ಲ ಗೌರಿ, ಏನಿದು ಎಲ್ಲರೂ ಕೂಡ ನಿನ್ನ ಅಮ್ಮ ಅಂತ ಹೇಳಿ ಕರೀತಿದ್ದಾರೆ, ನಂಗೆ ಒಂದು ಕೂಡ ಅರ್ಥ ಆಗ್ತಿಲ್ಲ, ಏನು ವಿಷಯ ಅಂತ ಹೇಳ್ಬಿಟ್ಟು ಕೇಳಿದಾಗ, ಅದು ಹಾಗೇನೆ ತಿಂಗ್ ತಿಂಗಳು ಇವಳು ಹೋಗಿ ಹೋಗಿ ಮಾತಾಡ್ಸ್ಕೊಂಡು ಬರ್ತಿದ್ದಾರೆ, ಈ ಸಲ ಯಾಕೋ ಹೋಗೋದಕ್ಕೆ ಆಗಿಲ್ಲ ವರ್ಕ್ ಪ್ರೆಷರಿಂದ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೀವು ಅವರನ್ನ ಕೇಳಿಬಿಡಿ, ನಮ್ಮನ್ನ ಕೇಳಿ, ನಾವು ಹೇಳ್ತೀವಿ ನಾವು ಯಾರು ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ನಮಗೆ ಯಾರೂ ಇಲ್ಲ, ಅಪ್ಪ ಅಮ್ಮ ಯಾರೂ ಇಲ್ಲ, ನಾವು ಹುಟ್ಟಿದಾಗಲೇ ಅನಾಥರಾಗಿದ್ವಾ ಅಥವಾ ಬೆಳೀತಾ ಬೆಳೀತಾ ಅನಾಥರಾಗಿದ್ವಾ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ನಮ್ಮನ್ನು ಕರ್ಕೊಬಂದು ಸಾಕಿ ಪ್ರೀತಿಯಿಂದ ಸಾಕಿ ನಮ್ಮನ್ನ ಈ ರೀತಿ ಬೆಳೆಸ್ತಾ ಇರೋದು ನಮ್ಮಮ್ಮ ಗೌರಿ ಅಮ್ಮನೇ. ಅದೇನೇ ಇರೋ ಕ್ರೆಡಿಟು ಕೂಡ ನಮ್ಮ ಗೌರಿ ಅಮ್ಮಂಗೆ ಹೋಗಬೇಕು. ಆದರೆ ಅವರು ಪ್ರತಿ ತಿಂಗಳು ನಮ್ಮನ್ನು ನೋಡೋದಕ್ಕೆ ಅಂತ ಹೇಳಿ ಬರ್ತಾಯಿದ್ರು, ಆದರೆ ಈ ಸಲ ಅವ್ರು ಯಾಕೋ ಬಂದೇ ಇಲ್ಲ, ಅದಕ್ಕೋಸ್ಕರ ನಾವು ಇವ್ರನ್ನ ನೋಡಬೇಕು ಅಂತ ಹೇಳಿ ಅಂದ್ಕೊಂಡು ಬಂದಿದ್ದೀವಿ. ಅದು ಅಲ್ದಂತಾನೆ ಇವತ್ತು ನಾವು ಈ ಲೆವೆಲ್ಗೆ ಬಂದಿದ್ದೀವಿ. ನಾವು ಎಲ್ಲರೂ ಕೂಡ ಇಲ್ಲಿ ಬಂದಿರೋರೆಲ್ಲರೂ ಕೂಡ ಟಾಪರ್ಗಳೇ, ಪ್ರತಿಯೊಬ್ಬರು ಕೂಡ ಟಾಪರ್ ಆಗೇ ಇದ್ದೀವಿ. ಅದಕ್ಕೆ ಕಾರಣ ಗೌರಿ ಅಮ್ಮನೇ. ನಾವು ಏನೇ ಸಾಧನೆ ಮಾಡಿದ್ರು ಕೂಡ ಅದು ಕ್ರೆಡಿಟ್ ಕೂಡ ಹೋಗೋದು ಗೌರಿ ಅಮ್ಮಂಗೇನೆ. ನಾವು ಎಷ್ಟೇ ಅನಾಥರಾಗಿರ್ಬೋದು, ಆದರೆ ನಮಗೆ ತಿನ್ನೋದಕ್ಕೆ, ಕುಡಿಯೋದಕ್ಕೆ, ಮತ್ತು ಚೆನ್ನ ಚೆನ್ನಾಗಿರುವಂಥ ಬಟ್ಟೆ ಹಾಕೊಳ್ಳೋದಕ್ಕೆ ಅದಕ್ಕೆಲ್ಲನೂ ಕೂಡ ಅನುಕೂಲ ಮಾಡ್ಕೊತಿರೋದೇ ಗೌರಿ ಅಮ್ಮ. ಅವ್ರನ್ನ ನಾವು ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳು ಹೇಳ್ತಿರ್ತಾರೆ. ಆಗ ಗೌರಿನೂ ಕೂಡ ಏನರೋ ಇದು ಎಲ್ಲರೂ ಕೂಡ ಅನಾಥರು ಅಂತ ಹೇಳಿ ಹೇಳ್ತಿದ್ದೀರಲ್ಲ, ನಾನಿರೋವರೆಗೂ ನೀವು ಯಾರು ಕೂಡ ಅನಾಥರಾಗೋದಕ್ಕೆ ಸಾಧ್ಯ ಇಲ್ಲ, ಸರಿನಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೇಗಿದ್ರು ಕೂಡ ನಾನು ಇವತ್ತು ಇದ್ದೀನಿ ಅಲ್ವಾ, ನಾನು ಇವತ್ತು ಫುಲ್ ಎಂಜಾಯ್ ಮಾಡ್ತೀನಿ ನಿಮ್ಮ ಜೊತೆ, ನೀವು ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಾನು ಇಲ್ಲಿರೋರು ಎಲ್ಲರೂ ಕೂಡ ನಾನು ಪರಿಚಯ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ವಿಜಿ ಅಕ್ಕ ಮತ್ತು ಶಂಕರನ ಗಂಡ ಅಂತ ಹೇಳಿ ಪರಿಚಯ ಮಾಡ್ಕೊಳ್ತಾಳೆ. ಅದನ್ನು ನೋಡಿ ಶಂಕರನು ಕೂಡ ಖುಷಿ ಪಡ್ತಿರ್ತಾನೆ. ಹಾಗೆ ಒಳ್ಳೆತನ ನೋಡ್ಬಿಟ್ಟು ಖುಷಿ ಪಡ್ತಿರ್ತಾನೆ ಶಂಕರ. ಮತ್ತೆ ನಾವು ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅನ್ನೋದು ಗೊತ್ತಿದೆಯಾ ಅಂತ ಹೇಳ್ಬಿಟ್ಟು ಕೇಳಿದಾಗ, ಅಮ್ಮ ನಾವು ಬರೀ ನಿಮ್ಮನ್ನು ನೋಡೋದಕ್ಕಷ್ಟೇ ಅಲ್ಲ ನಾವು ಬಂದಿರೋದು, ನಾವು ಇವತ್ತು ಬಂದಿರೋದು ನಮ್ಮ ತಂಗಿ ಭುವಿನ ನೋಡೋದಿಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದಾ ಏನು ವಿಶೇಷ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಯಾಕಮ್ಮ ನಿಮಗೆ ಗೊತ್ತಿಲ್ವಾ? ನಮಗೆ ಗೊತ್ತಿದೆ, ಇವತ್ತು ನಮ್ಮ ಭುವಿ ಇದು ಬರ್ತಡೇ, ಅವಳ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಕು, ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದು ಇವತ್ತು ಭುವಿದು ಬರ್ತಡೇನಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ನಾನು ವರ್ಕ್ ಪ್ರೆಷರಲ್ಲಿ ಮರ್ತೇ ಬಿಟ್ಟಿದೆ ಅಂತ ಹೇಳಿ ಗೌರಿ ಹೇಳ್ತಾಳೆ. ಅದನ್ನೇ ಕೇಳಿ ವಿಜಿನೂ ಕೂಡ, ಹೌದಾ ನಿಜಾನಾ ಗೌರಿ, ನೀನು ನಿಜವಾಗ್ಲೂ ಮರ್ತು ಬಿಟ್ಟಿದ್ದ, ನನಗೆ ಗೊತ್ತಿದೆ ಸಂಜೆಗೆ ಯಾವ್ದಾದ್ರು ಸೆಲೆಬ್ರೇಷನ್ ಮಾಡೋಣ, ಸರ್ಪ್ರೈಸ್ ಪಾರ್ಟಿ ಮಾಡೋಣ ಅಂತ ಹೇಳಿ ನೀನು ಅನ್ಕೊಂಡಿರ್ತೀಯ ಅಂತ ಹೇಳಿ ಹೇಳಿದಾಗ, ಗೊತ್ತಾಗೋಯ್ತಾಕ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದು, ನಮ್ಮನೆ ದೇವ್ರ ಸತ್ಯ ನನಗೆ ಗೊತ್ತಾಗಲ್ವಾ ಅಂತ ಹೇಳಿ ವಿಜಯ್ ಹೇಳ್ತಾಳೆ. ಅಯ್ಯೋ ನಾನು ಮರ್ತು ಬಿಟ್ಟಿದ್ದೀನಿ, ಹೋಗಿ ಇವಾಗಲೇ ಕೇಕು ಮತ್ತು ಡೆಕೋರೇಷನ್ಗೆ ಏನು ಬೇಕು ಎಲ್ಲನೂ ತೊಗೊಬರ್ತೀನಿ ಅಂತ ಹೇಳಿ ಶಂಕರ ಹೋಗ್ತಾನೆ. ಅಷ್ಟರಲ್ಲಿ ಕೋಳಿ ಚುರ್ಮುರಿ ಇಬ್ಬರೂ ಕೂಡ, ಅಣ್ಣ ನೀನು ಏನಕ್ಕೆ ತಲೆ ಕೇಳಿಸ್ಕೊತೀಯ, ನಾವು ಇರೋದೇ ಅದಕ್ಕೆ ಅಲ್ವಾ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಷ್ಟರಲ್ಲಿ ಶಂಕರನು ಕೂಡ ಗೌರಿನ ರೂಮ್ಗೆ ಕರ್ಕೊಬರ್ತಾನೆ. ಏನಿದು ಶಂಕರ ಅವರು ಈ ಥರ ಕರ್ಕೊಬಂದ್ರಲ್ಲ, ಮಕ್ಕಳೆಲ್ಲ ನೋಡ್ರೆ ಏನು ಅನ್ಕೊಳ್ಳೋದಿಲ್ಲ ನಮ್ಮ ಬಗ್ಗೆ, ತಪ್ಪಾಗಿ ತಿಳ್ಕೊಳ್ಳೋದಿಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೋಡು ಗೌರಿ, ನಾನು ಇರೋ ವಿಷಯನ ನಾನು ಡೈರೆಕ್ಟಾಗಿ ಹೇಳ್ತೀನಿ, ನೀನು ಯಾವ ರೀತಿ ತೊಗೊಳ್ತೀಯಾ ಏನು ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಯಾಕೆ ಶಂಕರ್ ಅವರೇ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಆರಾಮಾಗಿ ಮಾತಾಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೋಡು ಈ ವಿಷಯನ ನಾನು ನಿನ್ನ ಹತ್ರ ಹೇಗೆ ಹೇಳ್ಬೇಕು, ನೀನು ಹೇಗೆ ತಗೊಳ್ತೀಯ ಅನ್ನೋದು ನನಗೆ ಗೊತ್ತಿಲ್ಲ ಗೌರಿ, ಆದರೆ ನಾನು ಇರುವಂತಹ ವಿಷಯನ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಭುವಿ ಅನಾಥೇನಾ ಅಂತ ಹೇಳ್ಬಿಟ್ಟು ಕೇಳಿದಾಗ, ಏನಿದು ಶಂಕರ್ ಅವರೇ ನಿಮ್ಮ ಮಗಳನ್ನ ನೀವು ಅನಾಥೆ ಅಂತ ಹೇಳಿ ತಿಳ್ಕೊಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಹೇಳ್ತಿರ್ಬೇಕಾದ್ರೆ, ಭುವಿ ಇಲ್ಲ ನಮ್ಮ ಮಗಳ ಹೇಳು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಗೌಡಿನೂ ಕೂಡ ಬಂದ್ಬಿಟ್ಟು, ಅಯ್ಯೋ ನಮ್ಮ ಪ್ಲಾನ್ ಎಲ್ಲ ಹಾಳಾಗೋಯ್ತು ಇವತ್ತು ಅಣ್ಣ, ಇವತ್ತು ಶಂಕರ ಜೈಲಿಗೆ ಹೋಗ್ತಾನೆ ಅಂತ ಹೇಳಿ ಅನ್ಕೊಂಡಿದ್ವಿ, ಆದರೆ ಯಾವುದೇ ಕಾರಣಕ್ಕೂ ಅವನು ಹೋಗಿಲ್ಲ ಅಣ್ಣ, ಏನು ಅಂತಾನೆ ಇವತ್ತು ಗೌರಿ ರಜಾ ಹಾಕ್ಬಿಟ್ಟು ಮಿನಿಸ್ಟರ್ನ ಮೀಟ್ ಮಾಡ್ದಂತಾನೆ ಮನೇಲೇ ಇದ್ದಾಳಂತೆ, ಮನೆಗೆ ಯಾರೋ ಗೆಸ್ಟ್ಗಳು ಬಂದಿದ್ದಾರಂತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಛೇ ಏನಿದು, ಆ ಗೌರಿಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಏನಾಗಿತ್ತು, ಕಷ್ಟಪಟ್ಟು ಓದಿ ಡಿ ಸಿ ಆಗಿಬಿಟ್ಟು ರಜಾ ಹಾಕೊಂಡು ಮನೇಲಿ ಇರೋದೇ ಆಗೋಯ್ತು, ನನ್ನ ಖುಷಿಗೆಲ್ಲ ಎಳ್ಳು ನೀರು ಬಿಟ್ಬಿಟ್ಲು, ಇವತ್ತು ಶಂಕರ ಜೈಲಿಗೆ ಹೋಗ್ತಾನೆ ಅಂತ ಹೇಳಿ ಖುಷಿಯಾಗಿದ್ದೆ, ಆದರೆ ನೋಡಿದ್ರೆ ಎಲ್ಲ ಹಾಳಾಗೋಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತೀಯ, ಇವತ್ತಿಲ್ಲ ಅಂತಾನೆ ನಾಳೆ ಅವನು ಯಾವಾಗಿದ್ರು ಅರೆಸ್ಟ್ ಆಗೇ ಆಗ್ತಾನೆ, ಒಂದಿನ ನಮ್ಮ ಖುಷಿ ಪೋಸ್ಟ್ಪೋನ್ ಆಗಿರ್ಬೋದು ಅಷ್ಟೇ, ಅರೆ ಖುಷಿ ಇದ್ದೇ ಇರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದು ಅವ್ರು ಹೇಳ್ದಾಗ ನನಗೂ ಕೂಡ ಟೆನ್ಷನ್ ಆಗಿತ್ತು ಅಣ್ಣ, ಆದರೆ ಏನು ಮಾಡೋದು, ಶಂಕರ ಜೈಲ್ಗೆ ಹೋಗೇ ಹೋಗ್ತಾನಲ್ವ ಬಿಡಿ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಇನ್ಮೇಲೆ ಏನಿದು ಅಯ್ಯೋ ನಾನು ಹೇಗಿದ್ದೆ ಹೇಗಾದೆ, ಅಯ್ಯೋ ಜೈಲು ಸೇರ್ಕೊಬಿಟ್ನಲ್ಲ ಅಂತ ಹೇಳಿ ಶಂಕರ ಒದ್ದಾಡ್ತಾ ಇರಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳಿದ್ದನ್ನು ಕೇಳಿ ಶೂರಪ್ಪ ಮತ್ತು ರುದ್ರ ಇಬ್ಬರೂ ಕೂಡ ತುಂಬಾ ಖುಷಿ ಪಡ್ತಿರ್ತಾರೆ. ಹೇಳು ಗೌರಿ, ಏನು ಹೇಳ್ ಯೋಚನೆ ಮಾಡ್ತಿದ್ಯಾ, ಭುವಿ ಅನಾಥೇನಾ ಅಥವಾ ನಮ್ಮ ಮಗಳ ಹೇಳು ಅಂತ ಹೇಳ್ಬಿಟ್ಟು ಹೇಳಿದಾಗ, ಈ ಪ್ರಶ್ನೆಗೆ ನಾನು ಉತ್ತರ ಕೊಡೋದಕ್ಕೆ ಆಗೋದಿಲ್ಲ, ಇದನ್ನು ಯಾರು ನಿಮ್ಮ ತಲೆಗೆ ತುಂಬಿದ್ದಾರೆ, ಭುವಿ ನಿಮ್ಮ ಮಗಳಲ್ಲ ಅನ್ನೋದನ್ನು ತುಂಬಿದಾರೋ ಆ ಗಂಗಮ್ಮ ಬಾಯಿಂದನೇ ಈ ಸತ್ಯ ಹೊರಗೆ ಬರಬೇಕು, ಈಗ ನಾನು ಹೇಳೋದು ತಪ್ಪಾಗುತ್ತೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾಳೆ ಗೌರಿ. ಆಗ ಶಂಕರನು ಕೂಡ, ಯಾಕೆ ಗೌರಿ ಸುಮ್ಮನೆ ಇದೆಯಾ ಹೇಳು, ನನಗಂತೂ ಈ ವಿಷಯನ ತಲೆಯಲ್ಲಿ ಇಟ್ಕೊಂಡು ನನಗೆ ಹೇಗೆ ತಗೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾನೆ. ಆಗ ಗೌರಿನೂ ಕೂಡ, ನೋಡಿ ಶಂಕರ ಅವರೇ, ಈಗ ನಾನು ಯಾವುದನ್ನು ಕೂಡ ಹೇಳುವಂಥ ಪರಿಸ್ಥಿತಿಲಿ ಸಿಚುವೇಶನಲ್ಲಿ ನಾನು ಇಲ್ಲ, ಸಮಯ ಬಂದಾಗ ನಿಮಗೆ ಅರ್ಥ ಆಗುತ್ತೆ, ತಾಳ್ಮೆಯಿಂದ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ ಗೌರಿ. ಅಷ್ಟರಲ್ಲಿ ಮಕ್ಕಳೆಲ್ಲನೂ ಕೂಡ ಗಲ್ಬಿಲಿ ಮಾಡ್ತಾ ಇರೋದನ್ನು ನೋಡ್ಬಿಟ್ಟು ಖುಷಿ ಪಡ್ತಾ ಇರ್ಬೇಕಾದ್ರೆ ನಿಮ್ಮ ಭುವಿನೂ ಕೂಡ ಕೋಳಿ ಚುರುಮುರಿನ ಕರೆದ್ಬಿಟ್ಟು ಬೇಗ ಎಲ್ಲರನ್ನೂ ಕೂಡ ಕರೀರಿ, ನನ್ನ ಕೈಲಿ ವೆಯ್ಟ್ ಮಾಡೋದಕ್ಕೆ ಆಗ್ತಿಲ್ಲ, ನಾನು ಮೊದಲು ಕೇಕ್ ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾನು ಕೂಡ ಕೇಕ್ ಕಟ್ ಮಾಡಿ ತಲೆ ಮಾಂಸ ಚಿಕನ್ ಎಲ್ಲನೂ ತಿನ್ನಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಯಾವಾಗಲೂ ಅದೇನೇ ಆಗೋಯ್ತಲ್ಲ, ಫಸ್ಟು ಕೇಕ್ ಕಟ್ ಮಾಡಬೇಕು ಆ ನಂತರ ಎಲ್ಲನೂ ಕೂಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಶಂಕರ ಮತ್ತು ಯಾರು ಗೌರಿ ಯಾರು ಕೂಡ ಕಾಣಿಸ್ತಿಲ್ಲ, ಅತ್ತೆವನು ಅಂತ ಹೇಳ್ಬಿಟ್ಟು ಹೇಳಿದಾಗ ಅತ್ತೆವ ಅಡುಗೆ ಮಾಡ್ತಿದ್ದಾರೆ, ಶಂಕರ ಮತ್ತು ಅದಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಛೀ ಏನಿದು, ಯಾರು ಕೂಡ ನನಗೆ ಸರಿಯಾಗಿ ಉತ್ತರನೇ ಕೊಡ್ತೀರಾ, ಭುವಿ ನನ್ನ ಮಗಳು ಅನ್ನೋದಕ್ಕಿಂತ ಅನಾಥೆ ಅನ್ನೋದಕ್ಕಿಂತ ಮುಂಚಿತವಾಗಿಯೇ ಅವಳ ಮೇಲೆ ಸ್ವಾಭಾವಿಕವಾಗಿ ಪ್ರೀತಿನೇ ಬಂದಿತ್ತು, ಆದರೆ ಈ ಗೌರಿ ಯಾವುದನ್ನು ಕೂಡ ಉತ್ತರ ಕೊಡದಂತೆಯೇ ಕಾಯಬೇಕು ಅಂತ ಹೇಳಿ ಹೇಳಿದಾಳಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾನೆ ಶಂಕರ. ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗ್ದ.